Hi friends, welcome back to my channel. ಎಲ್ಲರಿಗೂ ಕೃಷ್ಣಾಷ್ಟಮಿಯ ಹಾರ್ದಿಕ ಶುಭಾಶಯವನ್ನು ಹೇಳುತ್ತಾ ಕೃಷ್ಣನಿಗೆ ಪ್ರಿಯವಾದ ಅವಲಕ್ಕಿ ಉಂಡೆಯನ್ನು ಹೇಗೆ ಮಾಡುವುದೆಂದು ಹೇಳುತ್ತೇನೆ. ಇದು ಕೃಷ್ಣನಿಗೆ ತುಂಬಾ ಇಷ್ಟವಾದ ಅವಲಕ್ಕಿ ಉಂಡೆ. ಇದು ನಮ್ಮ ಕೃಷ್ಣ ಮಠದಲ್ಲೆಲ್ಲ ಇದನ್ನೆಲ್ಲ ಕೊಡ್ತಾರೆ. ಅದು ಆದಿತ್ಯವಾರ ಇಲ್ಲದ್ರೆ ಸೋಮವಾರ ಕೊಡಬೇಕು. ಇದು ಕೃಷ್ಣನಿಗೆ ತುಂಬ ಪ್ರಿಯವಾದ ತಿಂಡಿ ಅಂತಲೇ ಹೇಳ್ಬೋದು. ಅದನ್ನು ನಾನು ಹೇಗೆ ಮಾಡುವುದೆಂದು ಹೇಳುತ್ತೇನೆ ಈಗ. ಮತ್ತು ಅದಕ್ಕೆ ಎಂತೆಲ್ಲ ಇಂಗ್ರೀಡಿಯೆಂಟ್ಸನ್ನೆಲ್ಲ ತಗೊಂಡಿದ್ದೇನೆ ಅಂತ ಹೇಳ್ತೇನೆ.
ಇದನ್ನು ಇದಕ್ಕೆ ನಾನು ಎಂತೆಲ್ಲ ಹಾಕ್ತೇನೆ ಅಂದರೆ, ಮೊದಲಿಗೆ ನಾನು ಅರ್ಧ ಬೌಲಲ್ಲಿ, ಇದು ಸಣ್ಣ ಬೌಲು, ಅರ್ಧ ಬೌಲಲ್ಲಿ ನಾನು ನೆಲಕಡಲೆ ತಗೊಂಡಿದ್ದೇನೆ. ನೆಲಕಡಲೆ ಅದೇ ಬೌಲಲ್ಲಿ ಎರಡು ಬೌಲು ನಾನು ಅವಲಕ್ಕಿ ತಗೊಂಡಿದ್ದೇನೆ. ಇದೇ ಬೌಲಲ್ಲಿ ಎರಡು ಬೌಲ್ ಅವಲಕ್ಕಿ, ಅರ್ಧ ಬೌಲ್ ನೆಲಕಡಲೆ, ಇಷ್ಟೇ ಇದಕ್ಕೆ ಇಂಗ್ರೀಡಿಯೆಂಟ್ಸ್. ಇದನ್ನು ಹೇಗೆ ಮಾಡೋದಂತ ನಾನೀಗ ತೋರಿಸ್ತೇನೆ ನೋಡಿ. ಈಗ ಇದನ್ನು ಸ್ವಲ್ಪ ಸ್ವಲ್ಪನೇ ಹಾಕಿ ಫ್ರೈ ಮಾಡುವ. ಲೋ ಫ್ಲೇಮಲ್ಲಿ ಫ್ರೈ ಮಾಡಬೇಕು ಇದನ್ನು, ತುಂಬ ಫಾಸ್ಟ್ ಇಟ್ಟೆಲ್ಲ ಫ್ರೈ ಮಾಡಲಿಕ್ಕಿಲ್ಲ. ನಾನು ಇದನ್ನೊಂದು ಎರಡು ಬ್ಯಾಚ್ ಮಾಡ್ತೇನೆ. ಎಂತ ಗೊತ್ತುಂಟಾ, ಕೃಷ್ಣನಿಗೆ ಇದು ತುಂಬಾ ಪ್ರಿಯವಾದ ಲಡ್ಡು ಅಂತ ಹೇಳ್ಬೋದು. ಅದರದ್ದೊಂದು ಸ್ಟೋರಿಯೇ ಉಂಟು ಅವಲಕ್ಕಿ ಇದರದ್ದು. ಮತ್ತೆಂತ ಗೊತ್ತುಂಟ, ಎಲ್ಲರಿಗೂ ಕೃಷ್ಣಾಷ್ಟಮಿ ಹಬ್ಬದ ಹಾರ್ದಿಕ ಶುಭಾಶಯವನ್ನು ಹೇಳ್ತಿದ್ದೇನೆ. ನೀವು ಸಹ ಹೀಗೇನೆ, ನಾನು ಅದಕ್ಕೆ ಹಿಂದಿನ ದಿವಸ ವಿಡಿಯೋ ಮಾಡಿದ್ದು, ನಾಳೆ ಕೃಷ್ಣ ಕೃಷ್ಣಾಷ್ಟಮಿ ಅಲ್ಲ, ಅದಕ್ಕೆ ನೀವು ಸಹ ಕೃಷ್ಣನಿಗೆ ಒಂದು ನೈವೇದ್ಯವಾಗಿ ಇಡಿ ಇದನ್ನೇ ಮಾಡಿ. ತುಂಬ ಸುಲಭ, ಎರಡೇ ಇಂಗ್ರೀಡಿಯೆಂಟ್ಸಲ್ಲಿ ಮಾಡುವುದು ಇದನ್ನು. ಒಂದು ಹತ್ತು ನಿಮಿಷ, ಇದೊಂದು ಹತ್ತು ನಿಮಿಷದ ಕೆಲಸ ಅಷ್ಟೇ, ನೀವು ಸಹ ಮಾಡಿ. ಈಗ ನಾನು ಅವಲಕ್ಕೆಲ್ಲ ಹುರಿದಾಯಿತು. ಈಗ ನಾನು ನೆಲಕಡಲೆ ಹಾಕ್ತಿದ್ದೇನೆ. ಇದನ್ನು ಸಹ ಒಳ್ಳೇದು ಮಾಡಿ ಫ್ರೈ ಮಾಡಬೇಕು. ಅದರ ಸಿಪ್ಪೆ ಉಂಟಲ್ಲ, ಸ್ವಲ್ಪ ಏಳ್ತದೆ, ಆವಾಗ ನಮಗೆ ಗೊತ್ತಾಗ್ತದೆ ಅದು ಫ್ರೈ ಆಯ್ತಂತ. ಈಗ ನೆಲಕಡಲೆ ಹಾಕಿದೆ, ಇದನ್ನು ಸಹ ಒಳ್ಳೇದು ಮಾಡಿ ಫ್ರೈ ಮಾಡುವ. ನೋಡಿ, ಸಿಪ್ಪೆ ಎಲ್ಲ ಬಿಡ್ತಾ ಬಂತು. ಇದೆಂತ ಗೊತ್ತುಂಟ, ಸಿಪ್ಪೆ ಬಿಡ್ತಂತ ಆವಾಗಲೇ ನೀವು ತೆಗಲಿಕ್ಕೆ ಹೋಗಬೇಡಿ. ಯಾಕಂದ್ರೆ ಉಂಟಲ್ಲ, ಅದು ಎಷ್ಟು ನಮಗೆ ಕಡಲೆ ಹುರಿದಷ್ಟು ಫ್ಲೇವರ್ ಬರ್ತದಲ್ಲ, ಆವಾಗ ಅದು ಟೇಸ್ಟಿಯಾಗಿ ಬರ್ತದೆ ಲಡ್ಡು ಸಹ. ಮತ್ತು ನಾವು ಫಾಸ್ಟಲ್ಲಿಟ್ಟರೆ ಉಂಟಲ್ಲ, ಹೊರಗಡೆ ಮಾತ್ರ ಕರ್ಗ್ತದೆ, ಒಳಗಡೆ ಚೂರು ಸಹ ಬೆಂದಿರುವುದಿಲ್ಲ ಕಡಲೆ. ಅದಕ್ಕೆ ಒಳ್ಳೇದು ಮಾಡಿ ಸ್ಲೋ ಅಲ್ಲೇ ಫ್ರೈ ಮಾಡಿ. ಹೀಗೆ ಹೀಗೆ ಇದಾಯಿತು, ಸಿಪ್ಪೆಲ್ಲ ಓಪನ್ ಆಗ್ತದೆ ನೋಡಿ ಸ್ವಲ್ಪ ಸ್ವಲ್ಪ. ಮತ್ತೆ ನಾವು ಸ್ವಲ್ಪ ತೆಗೆದ್ರೆ ಆಯಿತು. ಈಗ ಅದನ್ನು ತೆಗೆಯುವ. ಲೋ ಅಲ್ಲಿ ಮಾತ್ರ ಕೈ ಆಡಿಸ್ತಾ ಇರಬೇಕು ಹೀಗೆ, ಹಾಗೇನೆ ಬಿಟ್ಟು ಆಚೆ ಈಚೆ ಹೋಗುವ ಹಾಗೆಲ್ಲ ಕಡಲೆಯನ್ನೆಲ್ಲ ಬಿಟ್ಟು. ಇದು ಕಡಲೆಕಾಯಿ ಶೇಂಗಾ ಅಂತ ಹೇಳ್ತಾರಲ್ಲ ಅದೇ.
ನೋಡಿ, ಇದಾಯಿತು, ತೆಗೆಯುವ. ಅದೇ ಪ್ಯಾನಿಗೆ ನಾನು ಬೆಲ್ಲ ತಗೊಳ್ತೇನೆ. ನೀವು ಬೇಕಾದರೆ ಕೆಲ ಬೆಲ್ಲ ಒಳ್ಳೇದಿದ್ರೆ ಉಂಟಲ್ಲ ಡೈರೆಕ್ಟೇ ಹಾಕ್ಬೋದು. ನಾನು ಇದರಲ್ಲಿ ಕಲ್ಲೆಲ್ಲ ಇರ್ತದಲ್ಲ, ಅದಕ್ಕೆ ಕಲ್ಲು ಅದು ಕಸ ಥರ ಇರ್ತದೆ, ಅದಕ್ಕೋಸ್ಕರ ನಾನು ಬೆಲ್ಲವನ್ನು ಒಂಚೂರು ಮೆಲ್ಟ್ ಮಾಡಿ ಹಾಕ್ತೇನೆ. ಇದೆಲ್ಲ ಮಾಡಲಿಕ್ಕಿಲ್ಲ, ನಮಗೆ ಪಾಕ ಎಲ್ಲ ಎಂತ ಸಹ ಬರಲಿಕ್ಕಿಲ್ಲ. ಒಂದು ಎರಡು ಸ್ಪೂನಷ್ಟು ನೀರು ಹಾಕ್ತೇನೆ, ಖಾಲಿ ಜಸ್ಟ್ ಬೆಲ್ಲ ಕರಗಲಿಕ್ಕೆ ಮಾತ್ರ ನಮಗೆ. ಇದನ್ನು ಮೆಲ್ಟ್ ಮಾಡುವ. ಅದರಲ್ಲಿ ಎಷ್ಟಿದ್ರು ಸಹ ಅದರಲ್ಲಿ ಕಸ ಥರ ಇರ್ತದೆ, ಒಂಥರ ಹೊಯ್ಗೆ ಹೊಯ್ಗೆ ಥರ ಸಣ್ಣ ಸಣ್ಣದು ಅದೆಲ್ಲ ಇರ್ತದೆ. ಕೆಲವರು ಕಲ್ಲೆಲ್ಲ ಇರ್ತದೆ, ಅದಕ್ಕೋಸ್ಕರ ನಾನೀಗ ಮೆಲ್ಟ್ ಮಾಡೋದು. ನೀವು ಒಳ್ಳೆ ಬೆಲ್ಲ ತಗೊಳ್ಳೋದಾದ್ರೆ ಉಂಟಲ್ಲ, ಜೋನಿ ಬೆಲ್ಲ ಎಲ್ಲ ಬರ್ತದೆ, ಅದೆಲ್ಲ ಒಳ್ಳೇದಿರ್ತದೆ. ನನ್ನ ಹತ್ರ ಖಾಲಿಯಾಗಿದೆ, ಅದಕ್ಕೆ ನಾನಿದು ಬೆಲ್ಲ ತಗೊಂಡದ್ದು. ಇದು ನಮಗೆ ಸ್ವಲ್ಪ ಮೆಲ್ಟ್ ಮಾಡಿ ಇದ್ರ ಇದನ್ನು ಸ್ಟ್ರೈನ್ ಮಾಡಿದರೆ ಆಯಿತು ಅಷ್ಟೇ. ಎಲ್ಲ ರೆಡಿ ಮಾಡಿಟ್ರೆ ಒಂದು ಹತ್ತು ನಿಮಿಷದ ಒಳಗೆ ನಮ್ಮದು ಕೆಲಸ ಮುಗೀತದೆ. ನಾಳೆ ಮಾಡಿ ನೀವು ಕೃಷ್ಣನಿಗೆ, ಕೃಷ್ಣನ ಪ್ರಿಯವಾದ ಲಡ್ಡು ಅಂದರೆ ಇದೇ ಅವಲಕ್ಕಿ ಲಡ್ಡು. ಕೃಷ್ಣ ಮಠದಲ್ಲೆಲ್ಲ ಕೊಡ್ತಾರೆ ನಾಳೆ ಇದೆಲ್ಲ. ಆಯ್ತು, ಇದು ಮೆಲ್ಟ್ ಆಯಿತು. ಈಗ ಗ್ಯಾಸ್ ಆಫ್ ಮಾಡ್ತೇನೆ. ಈಗ ನೋಡಿ, ನಾನು ಅವಲಕ್ಕಿಯನ್ನು ಹೀಗೆ ಕೈಯಲ್ಲಿ ಮುಟ್ಟುವಾಗ ಹೀಗೆ ಪುಡಿ ಆದರೆ ಆಯಿತು, ಅಷ್ಟು ಅಷ್ಟರ ತನಕ ಫ್ರೈ ಮಾಡಬೇಕು. ಇದೆಲ್ಲ ತೆಗೆದಿಟ್ಟೆ, ಈಗ ಅದನ್ನೆಲ್ಲ ಮಿಕ್ಸಿಗೆ ಹಾಕಲಿಕ್ಕೆ ಉಂಟು. ಮತ್ತು ಈಗ ಉಂಟಲ್ಲ ನೆಲಕಡಲೆಯನ್ನು ಸಹ ನಾವು ಉಂಟಲ್ಲ ಅದು ಸ್ವಲ್ಪ ತಣ್ಣಗಾದ ಮೇಲೆ ಕೈಯಲ್ಲೇ ಹೀಗೆ ಅದರದ್ದು ಸಿಪ್ಪೆ ತೆಗೆದ್ರೆ ಹೋಗ್ತದೆ ಒಳ್ಳೆಯದು. ಮತ್ತು ಬೆಲ್ಲದ ನೀರನ್ನೆಲ್ಲ ಸ್ಟ್ರೈನ್ ಮಾಡಿಟ್ಟೆ. ಬೆಲ್ಲದಲ್ಲಿ ತುಂಬ ಕಸ ಇರ್ತದೆ, ನೀವು ಸಹ ಹಾಗೆಯೇ ಸ್ಟ್ರೈನ್ ಮಾಡಿ. ಇಲ್ಲದ್ರೆ ಒಳ್ಳೆ ಬೆಲ್ಲ, ಜೋನಿ ಬೆಲ್ಲ, ಮಲ್ನಾಡು ಬೆಲ್ಲ ಎಲ್ಲ ಸಿಗ್ತದೆ, ಅದನ್ನೇ ತನ್ನಿ. ನನ್ನ ಹತ್ರ ಖಾಲಿ ಆಗ್ತದೆ, ಖಾಲಿ ಆಗಿತ್ತು, ನಾನು ಅದನ್ನೇ ಯೂಸ್ ಮಾಡೋದು. ಹಾಗಾಗಿ ಸ್ವಲ್ಪ ಇದ್ದದ್ದನ್ನು ಹಾಕಿದ ಹಾಕಿದ್ರಲ್ಲಿ ಸುಮಾರು ನಮಗೆ ಕಸ ಸಿಕ್ತು ಅದರೊಳಗೆ. ಈಗ ಇದೆಲ್ಲ ಫ್ರೈ ಆದಮೇಲೆ ಇದು ಮಾಡಿದ ಮೇಲೆ ಸಿಗ್ತೇನೆ ನಿಮಗೆ.
ಕಡಲೆ ಬೀಜದ್ದು ಸಿಪ್ಪೆಲ್ಲ ತೆಗೆದಾಯಿತು. ಇದು ಈಗ ಅದನ್ನು ಮಿಕ್ಸಿಗೆ ಹಾಕಿ ಒಂದೊಂದನ್ನಾಗಿ ಫೈನಾಗಿ ಪೌಡ್ರ್ ಮಾಡುವ. ಇದು ಕಡಲೆ ಆದಮೇಲೆ ಅವಲಕ್ಕಿ, ಅವಲಕ್ಕಿಯನ್ನೆಲ್ಲ ಪೌಡ್ರ್ ಆದಮೇಲೆ ಮತ್ತೆ ಅದನ್ನು ಉಂಡೆ ಥರ ಕಟ್ ಕಟ್ಟಿದರೆ ಆಯಿತು. ಈಗ ನೋಡಿ, ಇದು ಎರಡನ್ನು ಸಹ ಒಂದು ಒಟ್ಟಿಗೆನೇ ಹಾಕಬಾರ್ದು, ಬೇರೆ ಬೇರೆಯೇ ಹಾಕಬೇಕು. ಆವಾಗ ಪರ್ಫೆಕ್ಟಾಗಿ ಅದು ಹುಡಿ ಆಗ್ತದೆ. ಆವಾಗ ಅದು ನಮಗೆ ತಿನ್ನುವಾಗ ಸಹ ಒಳ್ಳೆಯದು ಕಡಲೆ ಫ್ಲೇವರೆಲ್ಲ ಸಿಗ್ತದೆ. ಈಗ ನೋಡಿ, ಎಲ್ಲ ಎರಡನ್ನು ಸಹ ನಾನು ಫ್ರೈ ಮಾಡಿ ಹು ಪೌಡ್ರ್ ಮಾಡಿ ತರ್ತೇನೆ.
ಈಗ ಒಂದು ಪ್ಯಾನ್ ತಗೊಂಡಿದ್ದೇನೆ, ಅದಕ್ಕೆ ನಾನು ಒಂದು ಸ್ಪೂನು ತುಪ್ಪ ಹಾಕ್ತೇನೆ. ಒಂದು ಸ್ಪೂನ್ ತುಪ್ಪ, ಮತ್ತು ಸ್ವಲ್ಪ ಕ್ಯಾಶು, ಎಲ್ಲ ಸ್ವಲ್ಪ ದ್ರಾಕ್ಷಿ, ಒಣ ದ್ರಾಕ್ಷಿ ಎಲ್ಲ ಹಾಕಿ ಒಂದು ಫ್ರೈ ಮಾಡುವ. ಸಾಕಿದ್ದು. ಈಗ ಈ ಮಿಶ್ರಣವನ್ನು ಸಹ ಇದಕ್ಕೆ ಹಾಕ್ತೇನೆ ನಾನು. ಮತ್ತು ಇದಕ್ಕೆ ಚಿಟಕಿ ಉಪ್ಪು. ನಾವು ಯಾವಾಗಲೂ ಸ್ವೀಟಿಗೆ ಒಂದು ಚಿಟಕಿ ಆದರೂ ಉಪ್ಪು ಹಾಕಬೇಕು, ಆವಾಗ ಟೇಸ್ಟ್ ಬರ್ತದೆ. ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ಬೆಲ್ಲದ ನೀರನ್ನು ಮಿಕ್ಸ್ ಮಾಡ್ತಾ ಮಿಕ್ಸ್ ಮಾಡುವ ಹಾಕಿ. ಸ್ವಲ್ಪ ಸ್ವಲ್ಪ ಸಾಕು, ತುಂಬ ಹಾಕೋದು ಬೇಡ. ನಮಗೆ ಉಂಡೆ ಕಟ್ಟಲಿಕ್ಕೆ ಬಂದರೆ ಸಾಕು, ಅಷ್ಟು ಬಂದರೆ ಸಾಕು. ತುಂಬಾ ರುಚಿ ಇರ್ತದೆ. ನೀವು ಸಹ ಮನೆಯಲ್ಲಿ ನಾಳೆ ಮಾಡಿ ದೇವರಿಗೆ ಇಡಿ. ಸ್ವಲ್ಪ ಹಾಕ್ತೇನೆ. ಈಗ ಇದು ಪರ್ಫೆಕ್ಟ್ ಆಯಿತು. ಈಗ ಹೀಗೆ ಉಂಡೆ ಕಟ್ಟಿದರೆ ಆಯಿತು. ನಮಗೆ ಯಾವ ಶೇಪು ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಉಂಡೆ ಕಟ್ಟಿದರೆ ಆಯಿತು. ಕೃಷ್ಣನ ಪ್ರಿಯವಾದ ಲಡ್ಡು ರೆಡಿ ಆಯಿತು ಈಗ. ನೋಡಿ, ಇಷ್ಟೇ ಆದದ್ದು ಉಂಡೆ. ನಾನು ಸ್ವಲ್ಪ ದೊಡ್ಡ ಸೈಜಲ್ಲಿ ಇದು ಮಾಡಿದೆ, ರೌಂಡ್ ಮಾಡಿದೆ. ನೀವು ಸ್ವಲ್ಪ ಸಣ್ಣ ಸೈಜಲ್ಲಿ ಮಾಡಿದರೆ ಎರಡು ನಾಲ್ಕು ಆರು ಎಂಟಾಯಿತು, ಒಂದು ಹತ್ತು ಹನ್ನೆರಡು ಆದರೂ ಆಗ್ಬೋದು. ನಾನು ಹೀಗೆ ಸರ್ವ್ ಮಾಡಿದೆ ಇದನ್ನು. ತುಂಬಾ ರುಚಿಯಾದ ಹತ್ತೇ ನಿಮಿಷದಲ್ಲಿ ಮಾಡುವ ಕೃಷ್ಣನ ಇಷ್ಟದ ರೆಸಿಪಿಯಾದ ಅವಲಕ್ಕಿ ಲಡ್ಡು ರೆಡಿಯಾಯಿತು. ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲನ್ನು subscribe ಮಾಡಿ ವಿಡಿಯೋ ನೋಡಿ. Thank you for watching. ಇದನ್ನೀಗ ನಾನು ನೋಡಿ ಕಟ್ ಮಾಡಿ ತೋರಿಸ್ತೇನೆ.
ಈಗ ನಾನು ಇದನ್ನು ಕಟ್ ಮಾಡಿ ತೋರಿಸ್ತೇನೆ ನೋಡಿ, ಎಷ್ಟು ಸಾಫ್ಟಾಗಿ ಬಂದಿದೆ ನೋಡಿ. ನೀವು ಸಹ ಹೀಗೇ ಟ್ರೈ ಮಾಡಿ. ಈಗ ನಾನು ಟೇಸ್ಟ್ ಮಾಡ್ತೇನೆ ಹೇಗೆ ಆಗಿದೆ ಅಂತ. ತುಂಬಾ ಟೇಸ್ಟಿಯಾಗಿದೆ. ಅದು ತಿನ್ನುವಾಗ ಬಾಯಲ್ಲಿ ಕಡಲೆ ಬೀಜದ್ದು, ಅವಲಕ್ಕಿಯದ್ದು ಫ್ಲೇವರೆಲ್ಲ ಒಳ್ಳೆಯದು ಬಂದಿದೆ. ನೀವು ಸಹ ಹೀಗೇ ಟ್ರೈ ಮಾಡಿ.